Hi, welcome to Vinithavijaykumar_minivlog. ಇದು ಮಂಡೇ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಸಂಜೆ ಹಾಲು ಕಾಯ್ಸೋಣ ಅಂದ್ಕೊಂಡೋದೆ, ಹಾಲು ಹೊಡ್ಕೊಂಡ್ಬಿಟ್ಟಿತ್ತು. ನಿಮ್ಮ ಮನೇಲಿ ಏನಾದರೂ ಹಾಲು ಹೊಡ್ಕೊಂಡಿದ್ರೆ ಏನು ಮಾಡ್ತೀರಾ ಕಮೆಂಟ್ ಮಾಡಿ. ಸರ್ಗೆ ಇವತ್ತು ಸ್ವಲ್ಪ ಮುನ್ಸು ಕೋಪ ಎರಡೂ ಬಂದಿತ್ತು. ರಾತ್ರಿ ಊಟಕ್ಕೆ ಉಪ್ಸಾರು ಮಾಡೋಣ ಅಂತ ಬೀನ್ಸ್ ಬೇಳೆ ಹಾಕ್ಕೊಂಡು ಉಪ್ಸಾರು ಮಾಡಿದ್ದೆ. ಉಪ್ಸಾರಿಗೆ ಖಾರನ ಈಗ ಮಾಡಿಟ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಹೀಗೆ ಮಾಡ್ಬೋದು. ಒಂದು ಕುಕ್ಕರಿಗೆ ಬೇಳೆ, ಬೀನ್ಸ್, ಟೊಮೆಟೊ ಹಾಕಿ ಒಂದು 3 ವಿಷಲ್ ಚೆನ್ನಾಗಿ ಕೂಗಿಸ್ಕೊಬೇಕು. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಕುದಿಸಿ ನೀರನ್ನ ಸೋರಿಸ್ಕೊಬೇಕು. ನೆಕ್ಸ್ಟ್ ಒಂದು ಜಾರಿಗೆ ಬೇಯಿಸ್ಕೊಂಡಿರೋ ಟೊಮ್ಯಾಟೊ, ಒಂದು ಮೆಣಸಿನ್ಕಾಯಿ, ಒಂದು 4 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ, ಒಂದು ಸ್ವಲ್ಪ ಜೀರಿಗೆ, ಒಂದು 3 ಕಾಳು ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪಾಕಿ ಪೇಸ್ಟ್ ಮಾಡಿ ನಾವು ಏನು ಸೋಸ್ಕೊಂಡಿದ್ವಿ ಆ ಬೇಳೆ ನೀರಿಗೆ ಇದನ್ನು ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಸಿದರೆ ಉಪ್ಸಾರು ರೆಡಿ ಆಗುತ್ತೆ. ನೆಕ್ಸ್ಟು ಬೀನ್ಸ್ ಪಲ್ಯ ಮಾಡ್ಕೊಬಿಡೋಣ ಅಂತ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡೆ. ನಾವೇನು ಸೋರಿಸ್ಕೊಂಡಿದ್ವಿ ಆ ಬೇಳೆ ಮತ್ತು ಬೀನ್ಸ್ನ ಹಾಕಿ ಸ್ವಲ್ಪ ಕಾಯಿ ತುರಿ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಪಲ್ಯ ರೆಡಿ ಆಗುತ್ತೆ. ಇನ್ನು ಹಾಲು ಒಡ್ಕೊಂಡಿತ್ತು ಅಂತ ಒಂದು ಕಡಾಯಿಗೆ ಹಾಕಿ ಚೆನ್ನಾಗಿ ಸುಂಟಿಸಿ ಅದಕ್ಕೆ ಒಂದು ಅರ್ಧ ಹೋಳಷ್ಟು ಕಾಯಿ ಹಾಕಿ ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ಏಲಕ್ಕಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇದು ಒಂಥರ ಚೆನ್ನಾಗಿ ಟೇಸ್ಟ್ ಬಂದಿತ್ತು. ನೀವು ಒಂದು ಸಲ ಹೀಗೆ ಟ್ರೈ ಮಾಡಿ. ನಾನೇನಾದರೂ ಈ ಥರ ಮನೆಯಲ್ಲಿ ಹಾಲೇನಾದರೂ ಒಡೆದೋದ್ರೆ ವೇಸ್ಟ್ ಮಾಡಲ್ಲ, ಈ ಥರ ಏನಾದರೂ ಸ್ವೀಟ್ ಮಾಡಿ ಇಡ್ತೀನಿ. ಇದು ನನ್ನ ಇವತ್ತಿನ ಮಿನಿ ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Thank you, thanks for supporting.